ಕಾಂತಾರ ಚಿತ್ರವನ್ನು ಸೋಲಿಸೋಕೆ ಪ್ಲಾನ್ ನಡೀತಿದ್ಯಾ, ಸಂಚಾಗಿದ್ಯಾ, ಇಂಥದ್ದೊಂದು ಅನುಮಾನ ಆಗಲೇ ಬರೋಕೆ ಶುರುವಾಗಿದೆ. ಕಾಂತಾರ ಟ್ರೇಲರ್ ರಿಲೀಸ್ ಆಗಿದ್ದೇ ತಡ, ಈ ಸಿನಿಮಾವನ್ನ ಕುಡಿದುಕೊಂಡು ಬಂದು ನೋಡಬೇಡಿ, ಮಾಂಸ ತಿಂದು ಬಂದು ನೋಡಬೇಡಿ, ಸಿಗರೇಟ್ ಗುಟ್ಕಾ ಸೇವಿಸಿ ಸಿನಿಮಾ ನೋಡಬೇಡಿ, ಇದು ಅಪಚಾರ ಅಂತೆಲ್ಲ ಪೋಸ್ಟ್ಗಳು ವೈರಲ್ ಆಗಿವೆ. ಈ ವೈರಲ್ ಆಗಿರೋ ಪೋಸ್ಟ್ಗಳನ್ನು ನೋಡಿ ರಿಷಬ್ ಶೆಟ್ಟಿಯವರೇ ಈ ಪೋಸ್ಟು ಹಾಕಿದ್ದಾರೇನೋ ಎಂಬಂತೆ ಕೆಲವೊಂದಿಷ್ಟು ಜನ ರಿಯಾಕ್ಟ್ ಮಾಡ್ತಿದ್ದಾರೆ. ಇದು ಸರಿಯಲ್ಲ, ಅತಿಯಾಯಿತು ಅಂತೆಲ್ಲ ಮಾತಾಡ್ತಿದ್ದಾರೆ. ಇದಕ್ಕೆ ಸ್ವತಃ ರಿಷಬ್ ಶೆಟ್ಟಿ ರಿಯಾಕ್ಟ್ ಮಾಡಿದ್ದಾರೆ.
ಸಿನಿಮಾ ವೀಕ್ಷಿಸೋಕೆ ಡಿವೈನ್ 3 ಸ್ಟೆಪ್ಸ್ ನ ಫಾಲೋ ಮಾಡಬೇಕು ಅಂತ. This is a misinformation and misconception create ಆಗಿದೆ ಆಡಿಯನ್ಸ್ ಅಲ್ಲಿ. ಏನಂತ ಹೇಳಿದ್ರೆ 3 ಸ್ಟೆಪ್ಸ್: ಧೂಮಪಾನ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ಜೊತೆಗೆ ಮಾಂಸಾಹಾರವನ್ನು ಸೇವಿಸಬಾರ್ದು ಅಂತ.
ಯಾರು ಹಾಕಿರೋದು ಇದು?
It is a fake post. So Kantara ಹೆಸರಲ್ಲಿ No, I have the proof, I can show you.
ನೀವೇ ಹೇಳ್ತಿದ್ರ ಫೇಕ್ ಪೋಸ್ಟ್ ಅಂತ? Okay, ಅಲ್ಲ ಗೊತ್ತಾಯ್ತು. ಹಾ,
ಸೊ ಈ ರೀತಿ ಫೇಕ್ ಪೋಸ್ಟ್ ಬಂದಾಗ ಇದು ಸೆನ್ಸಿಬಲ್ ವಿಚಾರ. ಕಾಂತಾರ ಟೀಮ್ ಯಾವ ರೀತಿ ರೆಸ್ಪಾಂಡ್ ಮಾಡ್ಬೋದು? ಆಡಿಯನ್ಸ್ಗೆ ಗೊಂದಲ ಬಂದಾಗ ಯಾವ ರೀತಿ ಕ್ಲಿಯರ್ ಮಾಡ್ತೀರಾ?
ಒಂದು ಊಟೋಪಚಾರಗಳಾಗ್ಬೋದು, ಅವರವರ ಅಭ್ಯಾಸಗಳಾಗ್ಬೋದು, ಇದು ಯಾವುದನ್ನ ಯಾರೂ ಪ್ರಶ್ನೆ ಮಾಡುವಂಥ ಅಧಿಕಾರ ಇರಲ್ಲ. ಎಲ್ಲವೂ ಅವರವರ ಸ್ವಂತಕ್ಕೆ ಬಿಟ್ಟಂತಹ, ಅವರವರ ವಿವೇಚನೆಗೆ ಬಿಟ್ಟಂತಹ ವಿಚಾರಗಳು. ಯಾರೋ ಫೇಕ್ ಪೋಸ್ಟ್ಗಳನ್ನ ಹಾಕಿರೋದು ಅದು ಅದ್ರ ಬಗ್ಗೆ ನಮ್ಮ ಗಮನಕ್ಕೂ ಬಂತು. ಅದನ್ನ ಬಂದ ತಕ್ಷಣ ನಾವು ಅದಕ್ಕೆ ಅಲ್ಲೇ ಹೋಗಿ ನಾವು ರಿಯಾಕ್ಟ್ ಮಾಡುವಂಥದ್ದು ಕಷ್ಟ ಆಗುತ್ತೆ. ಆದರೆ ಅದನ್ನು ಆ ಪೋಸ್ಟನ್ನ ಅವ್ರು ತೆಗೆದ್ರು, ಆಮೇಲೆ ಕ್ಷಮೆನೂ ಕೇಳಿದ್ರು. ಅದನ್ನು ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಯಾವುದೇ ರೀತಿಯಾದಂಥ ಸಂಬಂಧ ಇರುವಂಥದ್ದಲ್ಲ. ನಮಗೆ ಶಾಕ್ ಆಯ್ತು ಅದನ್ನು ನೋಡಿದಾಗ. ನಾನು ಸಡನ್ನಾಗಿ ಯಾರೋ ಕಳಿಸಿದ್ರು ನನಗೆ, ನಾನು ಇಮಿಡಿಯೇಟ್ಲಿ ಪ್ರೊಡಕ್ಷನ್ ಗ್ರೂಪಲ್ಲಿ ಹಾಕ್ಬಿಟ್ಟು ಕೇಳಿದೆ, ಇದು ಯಾರು ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ, ಈ ಥರದಲ್ಲೆಲ್ಲ ಜನ ಇದ್ರ ಬಗ್ಗೆ ಏನು ಅನ್ಕೊಳ್ತಾರೆ ಅಂತ. ಸೊ ಪ್ರತಿಯೊಬ್ಬನಿಗೂ ಅವನವನ ಬದುಕಿನ ಶೈಲಿ, ಅವನವನ ಹಕ್ಕು ಮತ್ತು ಅವನ ವಿವೇಚನೆಗೆ ಬಿಟ್ಟಂಥದ್ದು. ಅದನ್ನು ಯಾರೂ ಪ್ರಶ್ನೆ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ.
ಇನ್ನೊಂದು ಕಡೆ ಸಿನಿಮಾ ಟ್ರೇಲರ್ ಚೆನ್ನಾಗಿಲ್ಲ, ಹಳೇ ಸಿನಿಮಾದ್ದೇ ಚೆನ್ನಾಗಿತ್ತು ಕಣ್ರೀ ಅನ್ನೋ ಹೊಸ ಕತೆ ಹೊಸಿತಿದ್ದಾರೆ. ಇಷ್ಟಕ್ಕೂ ಈ ಬಾರಿಯ ಕಾಂತಾರ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಆಗಿದೆ. ದೊಡ್ಡ ಮಟ್ಟದ ಪ್ರೇಕ್ಷಕರನ್ನ ರೀಚ್ ಆಗೋಕೆ ಈ ಪರಿ ದೃಶ್ಯ ವೈಭವ ಅನಿವಾರ್ಯ ಇರುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಮತ್ತೂ ಒಂದು ಕಥೆ ಇದೆ. ಕಾಂತಾರ ಚಿತ್ರದ ವಿರುದ್ಧ ದೈವನರ್ತಕರು ಸಿಟ್ಟಾಗಿದ್ದಾರಂತೆ. ಕಾಂತಾರ ಸಿನಿಮಾ ವಿರುದ್ಧ ಕೋರ್ಟಿಗೆ ಹೋಗಿ ತಡೆಯಾಜ್ಞೆ ತರ್ತಾರಂತೆ, ಮೀಟಿಂಗ್ ಮಾಡ್ತಾರಂತೆ, ಪ್ರತಿಭಟನೆ ಮಾಡ್ತಾರಂತೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಟ್ರೇಲರಿನಲ್ಲಿ ಬೆರ್ಮೆ ಹೆಸರು ಹೇಳಿರೋದು. ತುಳುನಾಡಿನಲ್ಲಿ ಬೆರ್ಮೆ ಅನ್ನೋದು ದೈವಗಳ ದೈವ. ಎಷ್ಟು ನೂರಾರು ದೈವಗಳಿವೆಯೋ ಆ ದೈವಗಳಿಗೆಲ್ಲ ಮೂಲ ದೈವ, ಆದಿ ದೈವ ಬೆರ್ಮೆ. ದೈವ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾರಾ ಅಂತ ದೈವನರ್ತಕರು ವಾದ ಮಾಡ್ತಿದ್ದಾರಂತೆ. ಒಂದಂತೂ ಸತ್ಯ, ಇದನ್ನೆಲ್ಲ ನೋಡ್ತಾ ಇದ್ದರೆ ಕಾಂತಾರ ಸಿನಿಮಾನ ಹೇಗಾದ್ರೂ ಮಾಡಿ ಸೋಲಿಸಲೇಬೇಕು ಅಂತ ಒಂದಷ್ಟು ಜನ ಹಠ ತೊಟ್ಟಂತೆ ಕಾಣ್ತಾ ಇದೆ.